ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಭಾನುವಾರದ ಬೆಳಗಿನ ಜಾವದ vlog ಆಗಿರುತ್ತೆ. ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಯಾಕೆಂದರೆ ನಮ್ಮ ಚರ್ಚ್ ವಾರ್ಷಿಕೋತ್ಸವ ಇದೆ, ಹಂಗಾಗಿ ವಾರ್ಷಿಕೋತ್ಸವಕ್ಕೆ ಹೋಗಬೇಕು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೋಬೇಕಾಗಿತ್ತು, ಹಾಗಾಗಿ ಬೇಗ ಎದ್ದಿದ್ದೀನಿ ಇವತ್ತು. ಹಾಗೇ ಏನು ಗೊತ್ತಾ, ನಿನ್ನೆ ನೈಟ್ ಸ್ಟಾರ್ಟ್ ಆಗಿದ್ದ ಮಳೆ, ಶನಿವಾರ ನೈಟ್ ಸ್ಟಾರ್ಟ್ ಆಗಿದ್ದ ಮಳೆ ಭಾನುವಾರ ಬೆಳಗಿನ ಜಾವ ತನಕನೂ ಬಂತು. ನನಗಂತೂ ತುಂಬಾ ಖುಷಿಯಾಯಿತು. ಯಾಕೆ ಅಂತಂದರೆ ಫುಲ್ ಡೇ ಈ ರೀತಿ ಮಳೆ ಹುಯ್ದಾಗ ಒಂದೆರಡು ದಿವಸ ವೆದರ್ ತುಂಬ ಕೂಲಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗೆ ಆ ರೀತಿ ವೆದರ್ ಇದ್ದರೆ ತುಂಬಾ ಇಷ್ಟ. ಹಂಗಾಗಿ ತುಂಬಾ ಖುಷಿಯಾಯಿತು ಮಳೆ ಬಿದ್ದಿದ್ದು ನೋಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಭಾನುವಾರದ ಬೆಳಗಿನ vlog ಆಗಿರುತ್ತೆ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಅದು ಒಂದು ಡ್ರೈ ಫ್ರೂಟ್ಸು ಮತ್ತು ಡ್ರ್ಯಾಗನ್ ಫ್ರೂಟ್ಸು ಸೇರಿಸಿ ಸ್ಮೂತಿ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇದಕ್ಕೆ ಯಾವುದೇ ರೀತಿಯ ಶುಗರ್ ಆಗಲಿ, ಬೆಲ್ಲ ಆಗಲಿ, ಜೇನುತುಪ್ಪ ಆಗಲಿ ಏನೂ ಬಳಸೋದಿಲ್ಲ. ಜಸ್ಟ್ ಡ್ರೈ ಫ್ರೂಟ್ಸು ಮತ್ತು ಡ್ರ್ಯಾಗನ್ ಫ್ರೂಟು ಇಷ್ಟೇ. ಸ್ವಲ್ಪ ಖರ್ಜೂರ ಬಿಡಿಸಿಟ್ಕೊಂಡಿದ್ದೀನಿ ಒಂದು 8ರಿಂದ 10. ಹಾಗೆ ಒಂದು ಸ್ವಲ್ಪ ಬಾದಾಮಿ ಮತ್ತು ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸನ್ನು ರಾತ್ರಿ ನೆನೆಸಿಟ್ಟಿದ್ದೀನಿ ಒಂದು ಕಪ್ಪಲ್ಲಿ. ಇದನ್ನೆಲ್ಲ ನಾವು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ಸ್ಮೂತಿ ರೆಡಿಯಾಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಈ ರೀತಿ ಡ್ರೈ ಫ್ರೂಟ್ಸು ಮತ್ತು ಫ್ರೆಶ್ ಫ್ರೂಟ್ಸನ್ನು ಸೇರಿಸಿ ಬ್ರೇಕ್ಫಾಸ್ಟನ್ನು ಸ್ಮೂತಿಯನ್ನು ಮಾಡಿಕೊಡಿ ಮಕ್ಕಳಿಗೆ, ತುಂಬಾ ಹೆಲ್ತ್ ಒಳ್ಳೆಯದು.
ಹಾಲು ಹಾಕ್ಕೊತೀನಿ. ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಆಮೇಲೆ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ಜಾಸ್ತಿ ಹಾಕಿ ಗ್ರೈಂಡ್ ಮಾಡೋಕ್ಕೆ ಹೋದರೆ ಸಿಗಿಯುತ್ತೆ.
ಹಾಗೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ತುಂಬಾ ಖುಷಿಪಟ್ಟು ಕೇಳ್ತಾರೆ ಮಾಡಿಕೊಡುಮ್ಮ ಅಂತಂದ್ಬಿಟ್ಟು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು.
ನೋಡಿ ಫ್ರೆಂಡ್ಸ್, ಈಗ ಡ್ರೈ ಫ್ರೂಟ್ಸು ಮತ್ತು ಡ್ರ್ಯಾಗನ್ ಫ್ರೂಟು, ಹಾಲು ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ನೋಡಿ ಹೇಗಿದೆ ಕಲರು ಅಂತ ನೋಡ್ತಾ ಇದ್ರೇ ಕುಡಿಬೇಕು ಅನ್ಸುತ್ತಲ್ವಾ.
ಈಗ ಸ್ಮೂತಿ ರೆಡಿ ಆಯಿತು. ಸೂಪರ್ ಟೇಸ್ಟಿ ಇದಂತೂ. ಬೆಳಗ್ಗೆ ಬೆಳಗ್ಗೆ ಕುಡಿತಾ ಇದ್ದರೆ ಒಳ್ಳೆ ಎನರ್ಜಿಯಾಗಿ ಸೂಪರಾಗಿರುತ್ತೆ. ನೀವು ಕೂಡ ಎಲ್ಲರೂ ಟ್ರೈ ಮಾಡಿ.
ಈಗ ನಾನು ನನ್ನ ಮಗ ಗಾಡಿಯಲ್ಲಿ ಹೊರಟಿದ್ದೀವಿ. ಬೆಳಗ್ಗೆ 10 ಗಂಟೆಗೆ ನಮಗೆ ಚರ್ಚಲ್ಲಿ ವಾರ್ಷಿಕೋತ್ಸವ ಇದ್ದಿದ್ದು. ನಾವು ಹೊರಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ಆಗಲೇ 10:15 ಆಗೋಗ್ಬಿಟ್ಟಿತ್ತು. ಈ ಥರ ವಾರ್ಷಿಕೋತ್ಸವ ಮತ್ತು ಈ ಥರ ಒಂದು ಕಾರ್ಯಕ್ರಮ ಇರೋ ಟೈಮಲ್ಲಂತೂ ತುಂಬಾ ಜನ ಬರ್ತಾರೆ. ಕುತ್ಕೊಳ್ಳೋದಕ್ಕೂ ಕೂಡ ಜಾಗ ಇರೋದಿಲ್ಲ, ತುಂಬಾ ರಶ್ ಇರುತ್ತೆ. ಈಗ ಹೋಗಿ ನೋಡಬೇಕು ಜಾಗ ಇದೆಯಾ ಏನು ಅಂಥೇಳಿ. ಯಾಕೆ ಅಂತಂದರೆ ಈ ಹಬ್ಬ ವಾರ್ಷಿಕೋತ್ಸವ ಅಂತಂದರೆ ಚರ್ಚ್ ಹಬ್ಬ ಮಾಡ್ತಾರೆ. ಎಲ್ಲ ಫ್ಯಾಮ್ಲಿಗಳವರು ಅವ್ರ ನೆಂಟರು ಮತ್ತು ಅವರ ಬೇಕಾದವ್ರ ಫ್ರೆಂಡ್ಸ್ಗಳಿಗೆಲ್ಲ ಕರೆದು ಹಬ್ಬ ಆಚರಿಸ್ತಾರೆ ಮನೆಯಲ್ಲಿ. ಹಾಗಾಗಿ ನೋಡಿ, ಇದೇ ನಮ್ಮ ಚರ್ಚು. ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಎಷ್ಟು ಗಾಡಿಗಳು ಫುಲ್ ಪಾರ್ಕ್ ಮಾಡಿದ್ದಾರೆ ರೋಡ್ ಸೈಡಲ್ಲೆಲ್ಲ. ತುಂಬಾ ರಶ್ ಇರುತ್ತೆ. ನೋಡೋಣ ಬನ್ನಿ, ಜಾಗ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಆಲ್ರೆಡಿ ಫುಲ್ ಇದ್ದಾರೆ ಜನ.
ನಿನ್ನ ಶಾಂತಿಯ ಸಾಧನ, ನಿನ್ನ ಶಾಂತಿಯ ಹಂಚುವ ನಿನ್ನ ಸಾಧನ ನನ್ನಾಗಿಸು. ನಿನ್ನ ಶಾಂತಿಯ ಸಾಧನ, ನಿನ್ನ ಶಾಂತಿಯ ಹಂಚುವ ನಿನ್ನ ಸಾಧನ ನನ್ನಾಗಿಸು. ದ್ವೇಷವು ಜಗದಲ್ಲಿ ತುಂಬಿರಲು ಪ್ರೀತಿಯ ಹರಡುವಂತೆ, ತಪ್ಪು ಮಾರ್ಗದಿ ನಡೆದಿರಲು ಕ್ಷಮೆಯನ್ನು ನೀಡುವಂತೆ. ವಿಷಾದದಿಂದ ಕೂಡಿರಲು ಸಂತೋಷ ಬಿತ್ತಿ ಬಾಳಲು ಪ್ರಭುವೇ ಮಾಡಿನ ನಿನ್ನ ಶಾಂತಿಯ ಸಾಧನ.
ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದು. ಪ್ರಾರ್ಥಿಸೋಣ. ಪ್ರಭು ಸಂತ ಫ್ರಾನ್ಸಿಸ್ ಅವರ ಹಬ್ಬದಂದು ನಾವು ಈ ಪವಿತ್ರ ಕೊಡುಗೆಗಳನ್ನು ಸ್ವೀಕರಿಸಿದ್ದೇವೆ. ಅವರ ಪ್ರೀತಿಮಯ ಸೇವೆ ಹಾಗೂ ಪ್ರೇಷಿತ ಉತ್ಸಾಹವನ್ನು ಅನುಕರಿಸುತ್ತಾ ನಿಮ್ಮ ಪ್ರೀತಿಯ ಫಲಗಳನ್ನು ಸ್ವತಃ ಅನುಭವಿಸುವಂತೆಯೂ ಎಲ್ಲ ರಕ್ಷಣೆಗೆ ಅವುಗಳನ್ನು ಎಲ್ಲರೂ ಹರಡುವಂತೆಯೂ ನಮಗೆ ಅನುಗ್ರಹಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ. ಶಿರಬಾಗಿ ದೇವರ ಆಶೀರ್ವಚನವನ್ನು ಕೋರೋಣ. ಸಂತರ ಮಹಿಮೆಯು ಆನಂದವಾದ ದೇವರು ಅವರ ಅತಿಶಯ ಪ್ರಾರ್ಥನೆಗಳ ಮೂಲಕ ನಿಮ್ಮನ್ನು ದೃಢೀಕರಿಸಿ ಮಿತಿಯಿಲ್ಲದ ಆಶೀರ್ವಾದಗಳಿಂದ ದೇವರು ನಿಮ್ಮನ್ನು ಹರಸಲಿ.
ಆಮೇನ್.
ಸಂತ ಅಸಿಸಿ ಫ್ರಾನ್ಸಿಸ್ ಅವರ ಭಿನ್ನಗಳ ನೆರವಿನಿಂದ ನೀವು ಸಕಲ ಕೇಡುಗಳಿಂದ ಬಿಡುಗಡೆ ಹೊಂದಿ ಅವರ ಪವಿತ್ರ ಜೀವನದ ಆದರ್ಶದಿಂದ ರೂಪಿತಗೊಂಡು ದೇವರ ಮತ್ತು ನೆರೆಯವರ ಸೇವೆಯಲ್ಲಿ ನೀವು ಸದಾ ನಿರತರಾಗುವಂತಾಗಲಿ.
ಆಮೇನ್.
ಪವಿತ್ರ ಧರ್ಮಸಭೆ ತನ್ನ ಮಕ್ಕಳು ನಿರಂತರ ಶಾಂತಿಯಿಂದ ಸ್ವರ್ಗೀಯ ಸದಸ್ಯದ ಸಮೂಹವನ್ನು ಬಂದು ಸೇರುವುದನ್ನು ಕಂಡು ಸಂಭ್ರಮಿಸುತ್ತದೆ. ಅಂತೆಯೇ ನೀವು ಸಹ ಸಕಲ ಸಂತರೊಡನೆ ಸ್ವರ್ಗೀಯ ತಾಯ್ನಾಡಿನ ಆನಂದಗಳನ್ನು ಪಡೆಯುವಂತಾಗಲಿ.
ಆಮೇನ್.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಕುಟುಂಬ ಆಶೀರ್ವದಿಸಿ ಸದಾ ಕಾಪಾಡಲಿ. ನಿಮ್ಮ ಕುಟುಂಬಗಳ ಮೂಲಕ ದೇವರ ಪ್ರೀತಿಗೂ ಶಾಂತಿಗೂ ಅಸಿಸಿ ಫ್ರಾನ್ಸಿಸ್ ಅವರಂತೆ ಜೈ.
ವಂದನೀಯ ಸ್ವಾಮಿ ಅಂತೋಣಿ ರಾಜ್ DSA ಆಡಳಿತಾಧಿಕಾರಿಗಳು ಅವರಿಗೆ ವಿದ್ಯಾಭ್ಯಾಸರವರು ಬಂದು ಒಂದು ಕಿರುಕಾಣಿಕೆ.
ಪ್ರತಿ ವರ್ಷ ಚರ್ಚ್ ಹಬ್ಬ ಮತ್ತು ವಾರ್ಷಿಕೋತ್ಸವವನ್ನು ಒಂದೇ ಸತಿ ಆಚರಿಸೋದ್ರಿಂದ ಬಂದ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಅದೇ ರೀತಿ ಇವತ್ತು ಕೂಡ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಗೀ ರೈಸು, ಕಬಾಬು ಮತ್ತು ಚಿಕನ್ ಫ್ರೈ, ಪಾಯಸನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ನಾವು ತುಂಬಾ ಒಂದು ಎಫರ್ಟ್ ಹಾಕಿ ವಿಡಿಯೋಗಳನ್ನು ಮಾಡಿರ್ತೀವಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.